Welcome back to eNarada channel. ಕಳಸಕ್ಕೆ ಸೀರೆ ಉಡಿಸುವ ಅನೇಕ ರೀತಿಯ ವಿಡಿಯೋಗಳನ್ನು ನೀವು ಈಗಾಗಲೇ ನೋಡಿದ್ದೀರಿ. ಮತ್ತೊಂದು ರೀತಿಯ ಅಲಂಕಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೀರೆ ಹಾಗೂ ಸೆರಗಿನ ಭಾಗವನ್ನು ನೆರಿಗೆ ಹಿಡಿದು ಪಿನ್ ಮಾಡಬೇಕು. E-Narada puja ಸ್ಟ್ಯಾಂಡ್ನಲ್ಲಿ ಕಳಶವನ್ನು ಇಡಬೇಕು. ನಿಮ್ಮ ಬಳಿ ಸ್ಟ್ಯಾಂಡ್ ಇಲ್ಲದಿದ್ದರೆ ಎರಡು ಬಿಂದಿಗೆಗಳನ್ನು ಇಟ್ಟು ಇದೇ ರೀತಿಯ ಅಲಂಕಾರವನ್ನು ಮಾಡಬಹುದು. ಕೈಗಳನ್ನು ಶೋಲ್ಡರ್ಗೆ ಜೋಡಿಸಬೇಕು. ಕಾಲುಗಳನ್ನು ಟೇಬಲ್ ಮೇಲೆ ಇಟ್ಟು ಸ್ಕ್ವೇರ್ ರಾಡ್ಗೆ ಕಟ್ಟಬೇಕು. ಸೀರೆಗೆ ದಾರವನ್ನು ಪೋಣಿಸಬೇಕು. ಇದನ್ನು ಎರಡು ರಿಂಗ್ಗಳ ಮಧ್ಯೆ ಇಟ್ಟು ಸ್ಕ್ವೇರ್ ರಾಡ್ಗೆ ಕಟ್ಟಬೇಕು. ಸೀರೆಗೆ ಹಾಕಿರುವ ಪಿನ್ಗಳನ್ನು ಬಿಚ್ಚಿ ನೆರಿಗೆಗಳನ್ನು ಸ್ಪ್ರೆಡ್ ಮಾಡಬೇಕು. ಕಳಶ ಹಾಗೂ ಕೈಗಳನ್ನು ಬ್ಲೌಸ್ ಪೀಸ್ನಿಂದ ಕವರ್ ಮಾಡಬೇಕು.
ಕಾಲುಗಳಿಗೆ ಸೀರೆಯನ್ನು ಸುತ್ತಿ ಪಿನ್ ಮಾಡಬೇಕು. ಸೊಂಟಕ್ಕೆ ಡಾಬು ಹಾಕಿ ಒಡವೆಗಳಿಂದ ಅಲಂಕರಿಸಬೇಕು. ಕಳಸದ ಮೇಲೆ ದೇವಿ ಮುಖವಾಡವನ್ನು ಇಡಬೇಕು. ಬಿದಿರಿನ ಬುಟ್ಟಿ ಹಾಗೂ ವೆಲ್ವೆಟ್ ಕ್ಲಾತ್ನಿಂದ ಮಾಡಿಕೊಂಡಿರುವ ಛತ್ರಿ ಇದು. ಇದನ್ನು ಹೇಗೆ ಮಾಡಬಹುದೆಂದು ಈಗಾಗಲೇ ನೀವು ನೋಡಿದ್ದೀರಿ. ಪೇಪರ್ ರೋಲ್ಗೆ ರಿಬ್ಬನ್ ಸುತ್ತಿ ಛತ್ರಿಯ ಮಧ್ಯದಲ್ಲಿ ಫಿಕ್ಸ್ ಮಾಡಬೇಕು. ಇದರ ಒಳಗೆ ಕಡ್ಡಿಯನ್ನು ಸೇರಿಸಿ ಸ್ಕ್ವೇರ್ ರಾಡ್ಗೆ ಕಟ್ಟಬೇಕು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಒತ್ತಿ ಹಾಗೂ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ.